ಜಿಲ್ಲೆಯ ಎಲ್ಲಾ ತಾಲೂಕು ಆಸ್ಪತ್ರೆಗಳಲ್ಲಿ ಹಿಮೋಫಿಲಿಯಾ ವಿಕಲಚೇತನರಿಗೆ ಫ್ಯಾಕ್ಷರ್ ನೀಡುವ ಸೌಲಭ್ಯ ಕಲ್ಪಿಸುವಂತೆ ಆಗ್ರಹಿಸಿ ಜಿಲ್ಲಾ ಅಂಗವಿಕಲರ ಹಾಗೂ ಪಾಲಕರ ಒಕ್ಕೂಟದಿಂದ ಕಾರವಾರದ ಕಿಮ್ಸ್ ನಿರ್ದೇಶಕರಿಗೆ ಮನವಿ ಸಲ್ಲಿಸಲಾಯಿತು.
ಕಾರವಾರದ ಕಿಮ್ಸ್ ನಿರ್ದೇಶಕರನ್ನು ಭೇಟಿ ಮಾಡಿದ ಜಿಲ್ಲಾ ಅಂಗವಿಕಲರ ಮತ್ತು ಪಾಲಕರ ಒಕ್ಕೂಟದವರು ಹಿಮೋಫೀಲಿಯಾ ವಿಕಲಚೇತನರಿಗೆ ಆಗುತ್ತಿರುವ ತೊಂದರೆಗಳ ಬಗ್ಗೆ ವಿವರಿಸಿದರು. ಜಿಲ್ಲೆಯಲ್ಲಿ ಶಿರಸಿಯ ಪಂಡಿತ ಆಸ್ಪತ್ರೆ ಮತ್ತು ಕಾರವಾರದ ಜಿಲ್ಲಾ ಆಸ್ಪತ್ರೆಯಲ್ಲಿ ಮಾತ್ರ ಹಿಮೋಫೀಲಿಯಾ ವಿಕಲಚೇತನರಿಗೆ ಫ್ಯಾಕ್ಚರ್ ಲಸಿಕೆ ಲಭಿಸುತ್ತದೆ. ಲಸಿಕೆ ಪಡೆಯಲು ಬೇರೆ ತಾಲೂಕುಗಳಿಂದ ಬರುವ ಹಿಮೋಫೀಲಿಯಾ ವಿಕಲಚೇತನರು 100ರಿಂದ 150 ಕಿಲೋಮೀಟರ್ ಕ್ರಮಿಸಬೇಕಾಗುತ್ತದೆ. ರಕ್ತಸ್ರಾವ ಉಂಟಾಗುವ ಸೋಂಕಿತರಿಗೆ ಇಷ್ಟು ದೂರ ಕ್ರಮಿಸುವುದು ಕಷ್ಟಕರವಾಗಿದ್ದು, ಆಯಾ ತಾಲೂಕಿನ ಹಿಮೋಫೀಲಿಯಾ ವಿಕಲಚೇತನರಿಗೆ ಅಲ್ಲಿನ ತಾಲೂಕು ಆಸ್ಪತ್ರೆಯಲ್ಲೇ ಫ್ರ್ಯಾಕ್ಚರ್ ನೀಡುವ ಸೌಲಭ್ಯ ಕಲ್ಪಿಸಿದರೆ ಅನುಕೂಲವಾಗುತ್ತದೆ. ಹಾಗಾಗಿ ತಾವು ಈ ಬಗ್ಗೆ ಪರಿಶೀಲಿಸಿ ಹಿಮೋಫೀಲಿಯಾ ವಿಕಲಚೇತನರಿಗೆ ಅನುಕೂಲವಾಗುವಂತೆ ಜಿಲ್ಲೆಯ ಎಲ್ಲಾ ತಾಲೂಕು ಸರ್ಕಾರಿ ಆಸ್ಪತ್ರೆಯಲ್ಲಿ ಫ್ರ್ಯಾಕ್ಚರ್ ನೀಡುವ ಸೌಲಭ್ಯ ಕಲ್ಪಿಸುವಲ್ಲಿ ಕ್ರಮ ಕೈಗೊಳ್ಳಬೇಕೆಂದು ಮನವಿಯಲ್ಲಿ ವಿನಂತಿಸಲಾಗಿದೆ. ಮನವಿ ಸಲ್ಲಿಕೆಯಲ್ಲಿ ಜಿಲ್ಲಾ ಅಂಗವಿಕಲರ ಮತ್ತು ಪಾಲಕರ ಒಕ್ಕೂಟದ ಪ್ರವೀಣ್ ಕುಮಾರ್ ಶೆಟ್ಟಿ, ಶ್ರೀಕಾಂತ್ ನಾಯ್ಕ್, ರೇವತಿ ಮೆಸ್ತಾ ಇತರರು ಇದ್ದರು. Canara plus news, Karwar.